ತುಂಬಾ ಸುಂದರವಾಗಿ ತೋರಿಸಿರೋದು ನಮ್ಮ ಡೈರೆಕ್ಟ್ರು ಅವರು ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದೆ ಕಳಿಸಿ ಈ ಸಿನಿಮಾ ಕಂಪ್ಲೀಟ್ ಆಗೋಕ್ಕೆ ಕಾರಣ ಆಗಿರೋದು ಪ್ರೊಡ್ಯೂಸರ್ಸ್ ಆದ ಪ್ರಸಾದ್ ಕುಮಾರ್ ನಾಯಕ್ ಅವರು ಹಾಗೂ ಪ್ರಸಾದ್ ಎರ್ಲಾ ಅವರು ಸೊ ಇದನ್ನ ನಿಮ್ಮ ಮುಂದೆ ತರಲಿಕ್ಕೆ ಎಡಿಟ್ ಮಾಡಿ ಅದನ್ನ ಏನಿದೆ ಪ್ರೋಸೆಸಿಂಗ್ ಎಲ್ಲ ಮುಗಿಸ್ಕೊಟ್ಟಿರೋದು ನಮ್ಮ ಸತೀಶ್ ಎರ್ಲಾ ಅವರು ಸೊ ಕಂಪ್ಲೀಟ್ ಆಗಿ ಇದೊಂದು ಟೀಮ್ ವರ್ಕ್ ಒಂದು ಸಣ್ಣ ಪ್ರಯತ್ನ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾಯಿದ್ದೀನಿ ಥ್ಯಾಂಕ್ ಯು ಸರ್ ಕ್ಯಾರೆಕ್ಟರ್ ಅಂತ ಅಂದರೆ ಇದರಲ್ಲಿ ಒಬ್ಬ ಡೆಲಿವರಿ ಬಾಯ್ ಅಲ್ಲ ಅವನು ಡೆಲಿವರಿ ಬಾಯ್ ಆಗೋದಕ್ಕೆ ಅದ್ರ ಹಿಂದೆ ಒಂದು ಸಣ್ಣ ಕತೆ ಇದೆ ಅದರಿಂದಾಗಿ ಅವನು ಡೆಲಿವರಿ ಬಾಯ್ ಆಗಿರ್ತಾನೆ ಕಂಪ್ಲೀಟ್ ಅವನು ಡೆಲಿವರಿ ಬಾಯ್ ಆಗಿರೋದು ಏನಕ್ಕೆ ಅನ್ನೋದೇ ಕಂಪ್ಲೀಟ್ ಕತೆ ಸೊ ಅವನ ಫ್ಯಾಮಿಲಿಲಿ ಒಂದು ಪ್ರಾಬ್ಲಮ್ ಇರುತ್ತೆ ಆ ಪ್ರಾಬ್ಲಮ್ ಇಂದ ಅವನು ಹೊರಗಡೆ ಬಂದು ಡೆಲಿವರಿ ಬಾಯ್ ಆಗಿರ್ತಾನೆ ಆದರೆ ಅವನು ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ ಆಗಿರ್ತಾನೆ ಮೊದಲು ಸೊ ತುಂಬಾ ರಿಚ್ ಆಗಿರ್ತಾನೆ ಬಟ್ ಅವನು ಡೆಲಿವರಿ ಬಾಯ್ ಆಗಿದ್ದಾನೆ ಅಂತಂದ್ರೆ ಅದು ಕಾರಣ ಏನು ಅನ್ನೋದನ್ನೇ ಕತೆ ಕಂಪ್ಲೀಟ್ ಆಗಿ ಮುಂದಕ್ಕೆ ಹೋಗುತ್ತೆ ಅದರಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಕಾಮಿಡಿ ಅಂತ ಬಂದು ಅಂದರೆ ನಮ್ಮ ಅರವಿಂದ್ ಸರ್ ಅವರೇ ಸೊ ಅವ್ರ ಸಿನಿಮಾದಲ್ಲಿ ಅಂತಲೇ ಅಲ್ಲ ಸೆಟ್ಟಲ್ಲಿ ಕೂಡ ಅಷ್ಟೆ ಅವರು ಇರ್ ಎಲ್ಲ ನಮ್ನ ಒಂದು ಸೆಕೆಂಡ್ ಬೇಜಾರಾಗಕ್ಕೆ ಬಿಟ್ಟಿರಲಿಲ್ಲ ಅವರು ಯಾರೇ ಎಲ್ಲೇ ಸುಪ್ನೆ ಕೂತಿದ್ದಾರೆ ಅಂದ್ರೆ ಅವ್ರನ್ನ ಬಿಡ್ತಿರಲ್ಲ ಒಬ್ಬ ಕಕ್ಕೊಂಬಂದೆ ಅಲ್ಲಿ ಪಕ್ಕದಲ್ಲಿ ನೆಲೆಸ್ಕೊಂಡವ್ ಇಡೀ ಸಿನಿಮಾ ಕಂಪ್ಲೀಟ್ ಆಗೋವರ್ಗುನು ಶೂಟ್ ಅಂತ ಏನಿತ್ತು ನಾವು ಅದನ್ನ ಶೂಟ್ ಅಂತ ಏನು ಮಾಡಿಲ್ಲ ಸೊ ಕಂಪ್ಲೀಟ್ ಕ್ರೆಡಿಟ್ ಅಲ್ಲಿ ಪಿಕ್ನಿಕ್ ತರ ಇತ್ತು ಅಂದರೆ ಅದಕ್ಕೆ ಕಾರಣನೇ ಅರವಿಂದ್ ಸರ್ ಇನ್ನ ಶೈಲಶ್ರೀ ಅವರು ನಿಮಗೆ ಆಲ್ರೆಡಿ ಪರಿಚಯ ಇದ್ದಾರೆ ಬಿಟ್ಟು ದಿವ್ಯಾ ಅನ್ನೋದೊಂದು ಕ್ಯಾರೆಕ್ಟರ್ ಇದೆ ಸೊ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಒಬ್ಬ ಹುಡುಗ ರಿಚ್ ಆಗಿದ್ದವನು ಒಬ್ಬ ಡೆಲಿವರಿ ಬಾಯ್ ಆದ್ಮೇಲೆ ಏನಾಗುತ್ತೆ ಅನ್ನೋದೇ ಕತೆ ಿಕಾ ಮಾಧ್ಯಮದವರಿಗೂ ತಲೆಬಾಗ್ತಾ ಇದ್ದೇನೆ ಯಾವ ಒಂದು ಚಿತ್ರ ಆಗಬೇಕು ಅಂತಾದರೂ ಪ್ರೊಡ್ಯೂಸರ್ ಅಗತ್ಯ ಹಾಗಾಗಿ ಪ್ರೊಡ್ಯೂಸರ್ ಅವರಿಗೂ ತಲೆಬಾಗುತ್ತಾ ಅದರ ಜೊತೆಯಲ್ಲಿ ಕೋ ಪ್ರೊಡ್ಯೂಸರ್ಸ್ಗಳಿದ್ದಾರೆ ಅವರಿಗೂ ಕೂಡ ತಲೆಬಾಗ್ತಾ ಇದ್ದೇನೆ ಈ ಚಿತ್ರ ತುಂಬ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಆಗಿದೆ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ನಮ್ಮ ಮಣಿ ಕಾರ್ತಿಕೆ ತುಂಬ ಒಂದು ಚಾಲೆಂಜ್ ಆಗಿತ್ತು ಈ ಚಿತ್ರವನ್ನು ಒಳ್ಳೆ ರೀತಿಯಲ್ಲಿ ತೋರಿಸ್ಬೇಕು ಅಂತ ಅದಕ್ಕೆ ತಕ್ಕ ಸೆಟಲ್ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ದುಡಿಸಿದ್ದಾರೆ ಅಂತ ನಾನು ಹೇಳ್ತೇನೆ ಯಾಕೆ ಅಂತ ಹೇಳಿದರೆ ನಾವು ಮಂಗಳೂರಿನ ಕಲಾವಿದರಾಗಿರ್ಬೋದು ಆದರೂ ಅವರ ಜೊತೆಯಲ್ಲಿ ನಮಗೊಂದು ಅವಕಾಶವನ್ನು ಕೊಟ್ಟು ಚಿತ್ರದುದ್ದಕ್ಕೂ ನಮ್ಮ ಪಾತ್ರ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ ನಮ್ಮನ್ನು ದುಡಿಸಿದ್ದಾರೆ ನನ್ನ ಪಾತ್ರದ ಬಗ್ಗೆ ಹೇಳೋದು ಅಂತ ಅಂದರೆ ಹೀರೋ ಜೊತೆ ನಾನು ಯಾವಾಗಲೂ ಇರ್ತೇನೆ ಆ ಪಾತ್ರ ಅವರು ಹೇಗೆ ಹೇಳಿದರು ಡೆಲಿವರಿ ಬಾಯ್ ತಂದು ನಾನೂ ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ ಹಾಗಾಗಿ ನಮ್ಮ ಇವರು ಏನು ರ್ಯಾಶ್ ಆಗ್ತಾರೆ ನಮ್ದಲ್ಲಿ ಕಾಮಿಡಿ ಬರುತ್ತೆ ಹಾಗಾಗಿ ಎಲ್ರಿಗೂ ಬೇಕಾದ್ದು ಎಷ್ಟು ಸೀರಿಯಸ್ನೆಸ್ ಬೇಕೋ ಅಷ್ಟೇ ಹಾಸ್ಯ ಬೇಕೇ ಬೇಕು ಇಲ್ಲ ಅಂತಾದರೆ ಚಿತ್ರ ಮುಂದಕ್ಕೆ ಹೋಗೋದಿಲ್ಲ ಹಾಗಾಗಿ ಈ ಚಿತ್ರದಲ್ಲಿ ನನಗೆ ಒಳ್ಳೆ ಪಾತ್ರವನ್ನು ಕೊಟ್ಟು ನನ್ನನ್ನು ತೋರಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಆದರೂ ಪ್ರತಿಯೊಬ್ಬರ ಸಪೋರ್ಟ್ ಇದ್ದರೆ ಮಾತ್ರ ಚಿತ್ರ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ ಹಾಗಾಗಿ ಈ ಚಿತ್ರಕ್ಕೆ ಪ್ರತಿಯೊಬ್ಬರು ನೋಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಸರ್ನ ಜೋಕ್ಸ್ ನಡೀತಾನೆ ಇದೆ ಬಂದಿರುವ ಎಲ್ರಿಗೂ ನಮಸ್ಕಾರ ಅಂಡ್ ವೇದಿಕೆಯಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರ ತುಂಬ ಚೆನ್ನಾಗಿ ಇಂಟ್ರೊಡಕ್ಷನ್ನ ಮಾಡಿರುವಂತಹ ನಿರೂಪಕಿಯವರಿಗೂ ನನ್ನ ವಂದನೆಗಳು ನನ್ನ ಹೆಸರು ಶೈಲಶ್ರೀ ಮುಲ್ಕಿ ಆದರೆ ನಮ್ಮ ಈ ಫಿಲ್ಮಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಗಿದ್ದೇನೆ ಅದಕ್ಕಿಂತ ಒಂದು ವಿಭಿನ್ನವಾದ ಪಾತ್ರ ಇದ್ದೇನೆ ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ನ ರೋಲ್ ಧನ್ಯ ಅನ್ನುವಂತಹ ಪಾತ್ರ ಇದಕ್ಕೆಲ್ಲ ಕಾರಣ ಅರ್วิน ಬೋಲರ್ ಸರ್ ಹೇಳಿದ ಹಾಗೆ ಇನಿಷಿಯಲಿ ಮನಿ ಎಜೆ ಕಾರ್ತಿಕೇಯನ್ ಸರ್ ಅವರು he is one of those directors um, who is very close to my heart ತುಂಬಾ 프로ಫೆಷನಲಿಸಂ ಅನ್ನುವಂತದ್ದು ಏನಿದিয়ে he is टॉप नाच अस्टू प्रोफेनल आंद वेरी फ्रेंडली एट द सेम टाइम आवन भारी रीतली बरतार अगर वेल फ्रेंड्ली बीइंग प्रोफेशनल, सो तुम्बे वाले और जो किलस थैंक यू सर फॉर गिविंग मी दिस वर्फुल आपर्चुनिटी बेवदे वो रीतिया cinematography He was very, very um, um, adjusting and very nice. Thank you so much, sir. And um kushia dina because um our film released uh, today, and adike karna adantha producers. Thank you so much, uh, Prasad sir. Prasad Square actually, so Prasadsa. So the bond is stronger. Uh, feeling so so good, and Manju uh, sir bage the cinematographer. Um, overall, a wonderful team. Uh, Arvind Bolar sir ನಾವು ಮಂಗಳೂರವರು ಆದರೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಸಿಗ್ಲಿಲ್ಲ ಬಿಕಾಸ್ ಒಬ್ವಿಯಸ್ಲಿ ನನ್ನ ಪಾತ್ರ ಮತ್ತು ಅವ್ರಿಗೂ ಯಾವ ಕನೆಕ್ಷನ್ ಇಲ್ಲ ಬಟ್ ಅವರು ಒಂದು ಒಳ್ಳೆಯ ಆ ಪಾತ್ರಕ್ಕೆ ಜೀವ ತುಂಬಿ ಆಬ್ವಿಯಸ್ಲಿ ಈಸ್ ಅ ಗ್ರೇಟ್ ಆ್ಯಕ್ಟರ್ ಅವ್ರ ಬಗ್ಗೆ ಮಾತಾಡೋದೇನಿಲ್ಲ ಸೊ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಸೋ ಮಚ್ ನೀವು ಎಲ್ಲರೂ ಬಂದು ಇವತ್ತು ನಿರ್ದೇಶಕ ಮಣಿ ಕಾರ್ತಿ ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ ನಾನು ಆಲ್ರೆಡಿ ತುಳುವಲ್ಲಿ ಟೂ ತೌಸಂಡ್ ಟ್ವೆಂಟಿ ಒಂದು ಮೂವಿ ಮಾಡಿದ್ದೆ ಅದು ಫಿಫ್ಟಿ ಡೇಸ್ ನಿಮಗೆ ಸಕ್ಸಸ್ಫುಲ್ ಆಗಿತ್ತು ನಮ್ಮ ಕೆಂಪು ಹಳದಿ ಹಸಿರು ಚಿತ್ರಾನ್ನ ಸನ್ರೈಸ್ ಎಂಟರ್ಟೈನ್ಮೆಂಟ್ ಆ್ಯಂಡ್ ಫಿಲ್ಮ್ಸ್ ಮತ್ತು ಬಾಲಾಜಿ ಫಿಲ್ಮ್ ವರ್ಕ್ಸ್ ಎರಡೂ ಸಂಸ್ಥೆ ಕೊಲಾಬ್ರೇಷನಲ್ಲಿ ನಿರ್ಮಾಣ ಮಾಡಿದ್ದಾರೆ ಪ್ರೊಡ್ಯೂಸರ್ ಸಾರು ಪ್ರಸಾದ್ ನಾಯಕ್ ಸಾರು ಕೋ ಪ್ರೊಡ್ಯೂಸರ್ ನಮ್ಮ ಪ್ರಸಾದ್ ಇರ್ಲಾ ಹಾಗೂ ಹರೀಶ್ ದಾಸ್ಮಾನ ಅಂತ ಒ ಪಿ ಮಂಜುನಾಥ್ ನಾಯಕ್ ಸಾರು ಮತ್ತು ಎಡಿಟರ್ ಸತೀಶ್ ಇರ್ಲಾ ನಮ್ಮ ಕೊರಿಯೋಗ್ರಫಿ ಬಂದು ಗೀತಾ ಸೈ ಮಾಸ್ಟರ್ ಮಾಡಿದ್ದಾರೆ ಹಳದಿ ಹಸಿರು ಅಂದ್ರೆ ನಮ್ಮ ಇದ್ರಲ್ಲಿ ಪಾತ್ರಗಳಿದೆ ಸರ್ ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ ಒಂದು ಕೆಂಪು ಅಂದಾಗ ಆ ಪಾತ್ರ ಈ ತರ ಮಾಡುತ್ತೆ ಹಳದಿ ಅಂದ್ರೆ ಈ ಪಾತ್ರ ಈ ತರ ಮೂವ್ ಮಾಡುತ್ತೆ ಅನ್ನೋ ತರ ಮೂರು ಜನರದ್ದು ಒಂದು ಪಾತ್ರ ಇದೆ ಸರ್ ಆ ಮೂರ್ ಜನ ಪಾತ್ರ ಸನ್ನಿವೇಶನ ಎದುರಿಸಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ ಆ ಆನ್ಸರ್ನ ಇವರು ಮೂರು ಜನ ಹೇಗೆ ಎದುರು ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿಯಾಗೆ ಹೋಗುತ್ತೆ ಸರ್ ಟೋಟಲ್ ಮೂವಿಂಗ್ ಅದರಲ್ಲಿ ಒಂದು ಅದು ಸಣ್ಣ ಕತೆ ಅದು ಇವಾಗ ಒಂದು ಹೇಳಿದ್ರೆ ಅದು ಟೋಟಲಿ ಕಥೆನೇ ರಿವಿಲಾಗುತ್ತೆ ಸರ್ ಅದು ಅವರು ಒಂದು ಒಂದು ಸನ್ನಿವೇಶದಲ್ಲಿ ಎದುರಾಗ್ತಾರೆ ಇವರಿಗೆ ಒಂದು ನಾಯಕ ನಟನಿಗೆ ಅದನ್ನು ಹೇಗೆ ನಮ್ಮ ನಾಯಕ ಬಂದು ಎದುರಿಸ್ತಾರೆ ಅನ್ನೋದೇ ಯಾಕೆ ಕತೆ ಇದೆ ಸರ್ ಅದು ಎಲ್ಲರಿಗೂ ನಮಸ್ಕಾರ ಎಲ್ಲ ಮೀಡಿಯಮ್ ಮೀಡಿಯಾದವ್ರಿಗೂ ಎಲ್ಲರಿಗೂ ನಮಸ್ಕಾರ ಆ್ಯಂಡ್ ಸ್ಟೇಜಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡುವಂತ ಒಂದು ಮೂವಿ ಮಾಡಿದ್ದೇವೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಎಲ್ಲ ಸರ್ ಮಾತಾಡಿದ್ದಾರೆ ಜಸ್ಟ್ ಎಲ್ಲ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ನಮ್ಮನ್ನು ಬೆಳೆಸಿ ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ ಬೆಳೆಸಿ ಅನ್ನುವಂಥದ್ದು ನಮ್ದೊಂದು ಆಸೆ ಎಲ್ಲರಿಂದ ಒಂದು ರಿಕ್ವೆಸ್ಟ್ ಹಾಗೆ ಇಲ್ಲ ಇದು ಮೂರನೇ ಸಿನಿಮಾ ನಮ್ದು ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ ಇದು ಮೂರನೇ ಸಿನಿಮಾ ಕನ್ನಡ ಮೊದಲೇ ಸಿನಿಮಾ ನಾವು ಕನ್ನಡದವರು ಸೊ ಮುಂದೆ ಮಾಡೋದು ಕನ್ನಡದಲ್ಲೇ ಆದ್ರೆ ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರಬೇಕಲ್ವಾ ಅದರಿಂದ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದೆಲ್ಲ ಏನು ಕನ್ನಡದಲ್ಲೇ ಕನ್ನಡದಲ್ಲೇ ಮಾಡ್ಬೇಕಂತ ಇದೆ ಪ್ರಸಾದ್ ಅಂತೇಳಿ ಇಲ್ಲಿ ಇದ್ದಿದ್ದ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಸ್ಟೇಜ್ ಮೇಲೆ ಇರೋ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಮ್ದು ಮೊದಲನೇ ಚಿತ್ರ ಹೊಸ ತಂಡ ಇದಕ್ಕೆಲ್ಲ ಮುಂದಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಕಡೆ ಕೆಂಪು ಬಿಳಿ ಹಳದಿ ಹೆಸರು ಸಾರಿ ಕೆಂಪು ಹಳದಿ ಹೆಸರು ಕೇಳಿದ ತಕ್ಷಣ ನನಗೆ ಕ್ಯೂರಿಯಾಸಿಟಿ ಡೆಫಿನೆಟ್ ಆಗಿ ಇದೆ ಕೇಳಿದ ತಕ್ಷಣ ಅಂಡ್ ಅಟ್ ಎ ಸೇಮ್ ಟೈಮ್ ನಮ್ಮ ಹಸ್ಬೆಂಡು ನಾಯಕ ನಟನಾಗಿ ಇದು ಮೊದಲನೇ ಚಿತ್ರವರ್ದು ಬರ್ತಾ ಇದೆ ಹಾಗಾಗಿ ತುಂಬಾ ಖುಷಿ ಇದೆ ಇಡೀ ತಂಡಕ್ಕೆ ನಾನು ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಜೊತೆಗೆ ಇಡೀ ಟೀಮ್ಗೆ ನಾನು ಆಲ್ ದ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ